ಈಗ ಒಗಟು ಬಿಡಿಸಿ. ಒಂದು ತೇಲುತ್ತೆ, ಒಂದು ಮುಳುಗುತ್ತೆ, ಒಂದು ಕರಗುತ್ತೆ, ನಾನ್ಯಾರು ಹೇಳಿ ಕಮೆಂಟ್ ಮಾಡಿ. 3, 2, 1, ಗೋ. ನಿಮ್ಮ ಆಯ್ಕೆ ಎಲೆ ಅಡಿಕೆ ಸುಣ್ಣ ಆಗಿದೆ ನಿಮ್ಮ ಉತ್ತರ. ಈಗ ಎರಡನೇ ಪ್ರಶ್ನೆ, ಅಮ್ಮನ ಆಕಾಶವಾಣಿ ನಾನ್ಯಾರು? ಕಮೆಂಟ್ ಮಾಡಿ. 3, 2, 1, ಗೋ. ನಿಮ್ಮ ಆಯ್ಕೆ ಉತ್ತರ ಮೂಗು ಆಗಿದೆ. ಮತ್ತೊಂದು ಪ್ರಶ್ನೆ ಬರ್ತಾ ಇದೆ. ನೀಲಿ ಕೆರೆಯಲ್ಲಿ ಬಿಳಿ ಮೀನು ನಾನ್ಯಾರು? ಕಮೆಂಟ್ ಮಾಡಿ, ನಿಮಗೆ ಗೊತ್ತು ಇದು. 3, 2, 1, ಗೋ. ಉತ್ತರ ನಕ್ಷತ್ರ ಆಗಿದೆ. ಮತ್ತೊಂದು ಒಗಟು ಬರ್ತಾ ಇದೆ. ಅಂಕು ಡೊಂಕಿನ ಬಾವಿ, ಹೊಕ್ಕು ನೋಡಿದರೆ ಸ್ವಲ್ಪವೂ ನೀರಿಲ್ಲ, ನಾನ್ಯಾರು? 3, 2, 1, ಕಿವಿ ಆಗಿದೆ ನಿಮ್ಮ ಉತ್ತರ ಕಿವಿ. ಈಗ ಮತ್ತೊಂದು ಒಗಟು. ಸುದ್ದಿ ಸೂರಪ್ಪ ದೇಶವೆಲ್ಲ ಸುಡ್ದಾನ, ನಾನ್ಯಾರು? 3, 2, 1, ಗೋ. ನಿಮ್ಮ ಉತ್ತರ ಪೋಸ್ಟ್ ಕಾರ್ಡ್ ಆಗಿದೆ. ಮತ್ತೊಂದು ಒಗಟು. ಹಸಿರು ಕೋಟೆ, ಬಿಳಿ ಕೋಟೆ, ಕೆಂಪನ ಕೋಟೆ, ಈ ಕೋಟೆ ಒಳಗೆ ಕಪ್ಪು ಸಿಪ್ಪೆಗಳು, ನಾನ್ಯಾರು? ಎ ಪರಂಗಿ ಹಣ್ಣು ಆಗಿದೆ ನಿಮ್ಮ ಉತ್ತರ. ಈಗ ಮತ್ತೊಂದು ಒಗಟು. ಮೊಟ್ಟೆ ಒಡೆಯೋ ಹಾಗಲ್ಲ, ಕೊಡೋ ಮುಳುಗಿಸು ಹಾಗಲ್ಲ, ಬರೀ ಕೊಡೋ ತಗೊಂಡು ಬಾರೋ ಹಾಗಲ್ಲ. ಉತ್ತರ ತೆಂಗು ಆಗಿದೆ. ಮತ್ತೊಂದು ಒಗಟು ಬಿಡಿಸಿ. ಹಸಿರು ಆವರಣಿ ತುಂಬಿದ ತತ್ತಾಣಿ, ಹೇಳಿದ್ದಿದ್ದರೆ ನಿಮ್ಮ ದೇವರಾಣಿ. ನಿಮ್ಮ ಉತ್ತರ ಕಲ್ಲಂಗಡಿ ಹಣ್ಣು ಆಗಿದೆ. ಮತ್ತೊಂದು ಒಗಟು. ಇದ್ದಲು ನುಂಗುತ್ತೆ, ಗದ್ದಲ ಮಾಡುತ್ತಾ ಉದ್ದಕ್ಕೆ ಓಡುತ್ತಾ ಮುಂದಕ್ಕೆ ಸಾಗುವ ನಾನ್ಯಾರು? ಉತ್ತರ ರೈಲ್ ಆಗಿದೆ ನಿಮ್ಮ ಉತ್ತರ ರೈಲ್. ಮತ್ತೊಂದು ಒಗಟು ಬಿಡಿಸಿ. ಕಡಿದರೆ ಕಚ್ಚೋಕೆ ಆಗಲ್ಲ, ಹಿಡಿದು ಮುಟ್ಟೋಕೆ ಸಿಗಲ್ಲ, ನಾನ್ಯಾರು? ಉತ್ತರ ನೀರು ಆಗಿದೆ. ಮುಟ್ಟಿದರೆ ಕಚ್ಚಲ್ಲ, ಒಂದು ರುಮಾಲ್ ನಮ್ಮಪ್ಪನು ಸುತ್ತಲಾರ. ಇಂಥ ಒಗಟು ಬಿಡಿಸಿ. ಉತ್ತರ ದಾರಿ ಆಗಿದೆ. ಮತ್ತೊಂದು ಒಗಟು ಬರ್ತಾ ಇದೆ. ಸಾಗರ ಪುತ್ರ ಸಾರಿನ ಮಿತ್ರ ನಾನ್ಯಾರು ಹೇಳಿ ಕಮೆಂಟ್ ಮಾಡಿ. ಈಗ ಪ್ರಶ್ನೆ ಬರ್ತಾ ಇದೆ. ಉಪ್ಪು ಆಗಿದೆ. ನೀನ್ಯಾರು ಉಪ್ಪು ನೀನು? ಹಬ್ಬಬ್ಬ ಹಬ್ಬ ಬಂತು, ಸಿಹಿ ಕಹಿ ಎರಡು ತತ್ತು. ಕಮೆಂಟ್ ಮಾಡಿ.
ಉತ್ತರ ಯುಗಾದಿ ಹಬ್ಬ ಆಗಿದೆ. ಸಿಹಿನೂ ಬರ್ತಾ ಕಹಿನೂ ಬರ್ತಾ. ಹುಟ್ಟುತ್ತಲೇ ಹುಡುಗ ತಲೆಯಲ್ಲಿ ಟೋಪಿ ಹಾಕಿರುತ್ತಾನೆ. ನಾನು ಯಾರು? ಕಮೆಂಟ್ ಮಾಡಿ. ಉತ್ತರ ಬರ್ತಾ ಇದೆ ಈಗ. ಉತ್ತರ ಬದ್ನಿಕಾಯಿ ಆಗಿದೆ. ಹುಟ್ಟುತ್ತಲೇ ಹುಡುಗ, ತಲೆಯಲ್ಲಿ ಟೋಪಿ. ಚಿಕ್ಕ ಚಿಕ್ಕ ದೇವಸ್ಥಾನ, ಬಗ್ಗಿ ಬಗ್ಗಿ ನಮಸ್ಕಾರ. ನಾನ್ಯಾರು? ಕಮೆಂಟ್ ಮಾಡಿ, ನಿಮಗೆ ಗೊತ್ತಿದೆ. ಉತ್ತರ ಒಲೆ ಆಗಿದೆ. ಮತ್ತೊಂದು ಪ್ರಶ್ನೆ ಒಡಪು. ಕಣ್ಣಲ್ಲಿ ಕಾಲಿಲ್ಲ, ಆದರೆ ಚಲಿಸುತ್ತಿದೆ ಯಾವುದು? ಎಲ್ಲಿಂದ ಬಲ್ಲಿದ್ದಾನೆ ಹೇಳಿರಲ್ಲ. ಉತ್ತರ ನದಿ ಆಗಿದೆ. ಮತ್ತೊಂದು ಬರ್ತಾ ಇದೆ ಒಡಪು. ಮನೆ ಮನಗರಡು ಬಾಗಿಲು ಬಾಗಿಲು ಮುಂದೆ ಮುಚ್ಚಿದರೆ ಹಾನಿ ಇದೇನು? ಕಮೆಂಟ್ ಮಾಡಿ. ಉತ್ತರ ಬರ್ತಾ ಇದೆ ಮೂಗು ಬಾಯಿ ಆಗಿದೆ. ಮನುಷ್ಯನ ಮೂಗು ಬಾಯಿ. ಗುಡುಗು ಗುಡುಗಿದರೆ ಸಾವಿರ ನಯನಗಳು ಅರಳುವುದು. ಕಮೆಂಟ್ ಮಾಡಿ, ನಮಗೂ ತಿಳಿಸಿ. ನವಿಲು ಆಗಿದೆ. ನಿಮ್ಮ ಉತ್ತರ ಈಗ ಬರ್ತಾ ಇದೆ. ಸಾವಿರಾರು ಹಕ್ಕಿಗಳು ಒಂದೇ ಬಾರಿಗೆ ನೀರಿಗಿಳಿಯುತ್ತವೆ. ನಾನ್ಯಾರು? ನೀನು ಉತ್ತರ ಬರ್ತ ನೋಡು ಈಗ, ಹಕ್ಕಿ ಆಗಿದೆ. ಮತ್ತೊಂದು ಒಡಪು. ಹೊಚ್ಚು ಹಾಕಿದ ದೆವ್ವ ಬೇಡ ಬೇಡ ಎಂದರೂ ಜೊತೆಯೇ ಬರುತ್ತೆ. ನಾನ್ಯಾರು? ನಿಮಗೆ ಗೊತ್ತಿದೆ, ನಿಮ್ಮ ತಲೆ ಇರ್ತ. ಉತ್ತರ ನೆರಳು ಆಗಿದೆ. ಮತ್ತೊಂದು ಮರನ ಮರನೇರಿ ಮತ್ತು ಮರನೇರಿ ಬಸವಣ್ಣ ಕತ್ತರಿ ತಿರುಗುತ್ತಿದೆ. ನಿಮ್ಮ ಉತ್ತರ ಗಾನ ಆಗಿದೆ. ಮತ್ತೊಂದು ಒಡಪು. ಮೊಟ್ಟೆ ಗೋಡೆ ಮೇಲೆ ದೀಪ ಉರಿಯುತ್ತಿದೆ. ನಿಮ್ಮ ಆಯ್ಕೆ ಈಗ ಬರ್ತಾ ಇದೆ. ಉತ್ತರ ಮೂಗ್ಬಟ್ಟು ಆಗಿದೆ. ಮತ್ತೊಂದು ಒಕ್ಕೊದ್ದು ಒಂದಾಗಿ ಹೊರಟದ್ದು ಅದು ನೂರಾಗಿ. ನಾನ್ಯಾರು? ನಿಮ್ಮ ಆಯ್ಕೆ ಈಗ. ಉತ್ತರ ಶಾವಿಗೆ ಮಿಷನ್ ಆಗಿದೆ. ನಿಮ್ಮ ಕಮೆಂಟ್. ನೋಡಿದರೆ ನೋಟಗಳು, ನಕ್ಕರೆ ನಗು ನಗುಗಳು, ಒಡೆದರೆ ತುಂಡುಗಳು. ನಾನ್ಯಾರು? ನಿಮ್ಮ ಉತ್ತರ ಈಗ ಕನ್ನಡಿ ಆಗಿದೆ. ತುಂಡು ತುಂಡಾಕತ್ತಿಲ್ಲ ಕನ್ನಡಿ, ಹೌದಿಲ್ಲ? ನಾನು ತುಳಿದ ಅದನ್ನೇ ಅದು ತುಳಿಯುತ್ತೆ ನನ್ನನ್ನು. ನಾನ್ಯಾರು? ಯಾರು ಹೇಳಿ ಕಮೆಂಟ್ ಮಾಡಿ. ಉತ್ತರ ನೀರು ಆಗಿದೆ. ಮತ್ತೊಂದು ಬರ್ತಾ ಇದೆ.